ಈ ನಮ್ಮೂರ ವಿಶೇಷ ಅಂದ್ರೆ ಗಣಪತಿದ್ರಿ. ಕಾಲ ಕಾಲಾಂತರ ಬಂದದ್ರಿ. ಈಗ ಒಂದ್ ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ನೂರಾರು ವರ್ಷ ಹಿಡಿದದ್ದು.
ನಾನಿವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇರೋ ಊರು ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಬೆನಕನಹಳ್ಳಿ.
ಏನಪ್ಪಾ ಇಲ್ಲಿ ಸ್ಪೆಷಾಲಿಟಿ ಅಂತೀರಾ? ಇದರ ಹೆಸರೇ ಹೇಳುವ ಹಾಗೆ ಬೆನಕ ಅಂದ್ರೆ ಗಣೇಶ. ಇವರು ಗಣೇಶನ ಊರು. ಈ ಊರಿನಲ್ಲಿ ಆಚರಿಸುವ ಗಣೇಶೋತ್ಸವ ಹಾಗೂ ಇಲ್ಲಿಯ ಸಂಪ್ರದಾಯ ಇಡೀ ಭಾರತಕ್ಕೆ ಮಾದರಿಯಾಗಿ ನಿಲ್ಲುವಂಥದ್ದು. ಈ ಭಾರತದಾದ್ಯಂತ ಎಲ್ಲೇ ಗಣೇಶನ ಉತ್ಸವ ನಡೆದರೂ ಅದಕ್ಕೆ ಮಾದರಿಯಾಗಿ ನಿಲ್ಲುವ ಊರು ಬೆನಕನಹಳ್ಳಿ.
गानचतुराय गानप्राणाय गानाधरात्मने।
ಅಥವಾ ಗಣೇಶನಿಗೂ ಈ ಊರಿಗೂ ಯಾವ ರೀತಿಯ ಒಂದು ಸಂಬಂಧವಿದೆ, ಐತಿಹ್ಯವೇನು ತಿಳ್ಕೊಳ್ಳೋಣ.
गानचतुराय गानप्राणाय गानाधरात्मने। गानोत्सुकाय गानामताय गानो
ಇಲ್ಲೇ ನಾವೇನ್ ಕೂರ್ತಾ ಇದೀವಿ, ಇದೇ ಇದೇ ಸ್ಥಳದಲ್ಲಿ ಗಣೇಶನನ್ನ ಕೂರಿಸ್ತಾ ಹೋಗ್ತಾರೆ.
गानोत्सुकमनसे गुरुपूजिताय
ಸರ್, ಇದು ಆಕ್ಚುಲಿ ಹೆಂಗ್ ನಡೀತು ಸರ್? ಅಂದ್ರೆ ಫಸ್ಟ್ ಎಷ್ಟು ವರ್ಷ ಈ ರೀತಿ ನಡ್ಕೊಂಡ್ ಬಂತು?
ಸುಮಾರು ಮುನ್ನೂರು ವರ್ಷದಿಂದ ಇತಿಹಾಸ.
ಮೂರು ವರ್ಷ ಇತಿಹಾಸ.
गानोत्सुकाय गानामताय गानोत्सुकमनसे।
ಇಲ್ಲಿ ಗಣೇಶ ಚತುರ್ಥಿ ದಿನ ಸಣ್ಣದಾಗಿ ಗಣಪತಿ ಮಾಡುತ್ತೆ.
ಚತುರ್ಥಿ ದಿವಸ ಸರ್. ಹಾ
ಆಮೇಲೆ ಹಂತ ಹಂತವಾಗಿ two days three days back ಬಿಟ್ಕೊಂತ ಒಂದೊಂದು ಹಂತ ಹಂತವಾಗಿ ಗಣಪತಿ ಮಾಡ್ತಾ ಬರ್ತೀವಿ.
ಹಾ
ನಮ್ಮ ಗಣಪತಿ ಬೆನಕ ಗಣಪತಿ ಯಾವ ಥರ ಬೆಳಿತಾನಂತಂದರೆ, ತಾಯಿ ಹೊಟ್ಯಾಗ ಮಗು ಯಾವ ಥರ ಬೆಳೆಯುತ್ತೆ ಆ ಥರ ನಮ್ಮ ಗಣಪತಿ ವಿಶೇಷತೆ ಆ ಥರ ಬೆಳಿತಾನೆ.
ಬೆನಕನಹಳ್ಳಿಯ ಬೆನಕೋತ್ಸವದ ಮತ್ತೊಂದು ವಿಶೇಷತೆ ಏನಂದರೆ, ಇಪ್ಪತ್ತೊಂದು ದಿನಗಳ ಕಾಲ ಸತತವಾಗಿ ಇಲ್ಲಿಯ ಗಣೇಶ ಬೆಳೀತಾ ಇರ್ತಾನೆ. ಅಂದರೆ ಐದನೇ ದಿನಕ್ಕೊಮ್ಮೆ ಅಲ್ಲಿಂದ ಮೂರು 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 ದಿನಗಳಂತೆ ಈತ ತನ್ನ ಆಕಾರದಲ್ಲಿ ವೃದ್ಧಿಯಾಗ್ತಾ ಹೋಗ್ತಾನೆ. ತಾಯಿ ಪಾರ್ವತಿಯಷ್ಟೇ ಪ್ರೀತಿಯಿಂದ ವೇದಿಕೆಯ ಮೇಲೆಯೇ ಈ ಗಣೇಶನನ್ನ ಸೃಷ್ಟಿ ಮಾಡ್ತಾರೆ, ಬೆಳೆಸ್ತಾರೆ, ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾರೆ.
ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನ.
ಅಂದ್ರೆ ಇದು ಅಂದ್ರೆ ಅದಕ್ಕೆ ಮಣ್ಣು ಅದ್ರದ್ದು ಏನಾದ್ರು ಒಂದು ಸಂಪ್ರದಾಯ ಇದೆ ಸರ್?
ಹಾ, ಕಂಪಲ್ಸರಿ.
ಹಾ ಸರ್.
ಇಲ್ಲಿ ಕೋಲಾರಲ್ಲಿ ಮಣ್ಣು ತರ್ತೀವಿ, ಅದು ಪೂಜಾರಿಗಳೇ ತರ್ತಾರೆ, ಪೂಜಾರಿ ಸಂಘದವರೇ.
ಹಾ ಸರ್. ಹೌದು ಹೌದು ಹಾ ಸರ್.
ಅದನ್ನ ತಂದ್ಬಿಟ್ಟು ಇಲ್ಲಿ ಎಲ್ಲ ಲಿಂಗಾಯತ ಸಮಾಜದವರೇ ಅದಕ್ಕೂ ಮೀಸಲಾಗಿ ಮಣ್ಣು ಕೊಡ್ತಾರೆ.
ಓ
ಅದು ಮತ್ತ ಅದು ಮುಗಿಸಿದಂತ ಮಣ್ಣನ್ನು ಆಚಾರ್ಯಗಳು ಮಾಡಿ ತರ್ತಾರೋ ಅದು ಗಣಪತಿ ಮಾಡ್ತಾರೆ.
ಹಾ ಓ
ಅದು ಮಾಡಿದಂತ ಗಣಪತಿಗೆ ಸ್ವಾಮಿಗಳು ದಿನ ಮೀಸಲು ಪೂಜೆ ಮಾಡ್ತಾರೆ.
ಹಾ ಅಂದ್ರೆ ಸಾಮರಸ್ಯವಾಗಿ ಎಲ್ಲರೂ.
ವಿಶೇಷ ಬೇರೆ ಕಡೆ ಅಂತ ಎಲ್ಲಾ ಸಮಾಜ ಒಂದೊಂದು ವಿಶೇಷತೆ ಇದೆ.
ಹಾ ಸರ್.
ಹಾ,
ಆ ತರ ಶುರು ಆಗಿದೆ. ಆಮೇಲೆ ಪೂಜೆ ಎಲ್ಲ ಮಾಡಿಸೋದು ಸ್ವಾಮಿ.
ಸ್ವಾಮಿ. ಮತ್ತೆ ದಿನಾನು ನೆವದೆಗಳು ಮೀಸಲಿಂತ ಮೂರು ಮನೆ ನೆವದೆ ಬರುತ್ತೆ, ಇನ್ನೊಂದ್ ಮನೆ ಯಾಕೆ ಚೆನ್ನಾಗಿ ಬರುತ್ತೆ, ಅವ್ರದ್ದು ಬರ್ತದೆ.
ಹಾ ಸರ್.
ಟೋಟಲ್ ನಾಲ್ಕು ಮನೆಗೂ ನೆವದೆ ಬರುತ್ತೆ.
ಇದು
ಮತ್ತೆ ಊರದವ್ರದ್ದು ಎಲ್ಲರದು ಹತ್ತು ದಿನ ನೆವದೆ ಕೊಡ್ತಾರೆ. ಮತ್ತೆ ತೆಂಗಿನಕಾಯಿ ಮುಡಿ ಊರನವ್ರೆ ಅವತ್ತು ದಿನ ಹತ್ತು ದಿನ ತೆಂಗಿನ
ಆ ತೆಂಗು ತೆಂಗು ಅದೆಲ್ಲ ರೆಗ್ಯುಲರ್ ಆಗಿ ಬರ್ತದೆ. ಒಂಥರ ಊರಲ್ಲಿ ಫುಲ್ ಒಂದು ಹಬ್ಬ ಹಬ್ಬ.
ಹಬ್ಬ ಇದು ಯಾವೊಂದು ಜಾತ್ರೆ ಅಂತಾರೆ ಅಂತ.
ಆಮೇಲೆ ಇನ್ನೊಂದು ಕೇಳಲ್ಪಟ್ಟೆ ಸರ್, ಅಂದ್ರೆ ಇಲ್ಲಿ ಬೇರೆ ಮನೆಗಳಲ್ಲೆಲ್ಲ ಗಣಪತಿ ಕೂರ್ಸೋದಿಲ್ಲ, ಎಲ್ಲರೂ ಇದನ್ನೇ ತಮ್ಮ ಮನೆ ಗಣಪತಿ ಅಂತ ತಿಳ್ಕೊತಾರೆ.
ಹಾ, ಇದೇ ಎಲ್ಲರೂ ಊರಿನ ಗಣಪತಿ ಅಂತ ಹೆಸರೇ ಬಿಟ್ಟಿದೆ, ಊರ್ ಗಣಪತಿ.
ಆ ಊರ್ದು ಗಣಪತಿ ಇದೆ, ಬೇರೆಯವ್ರು ಯಾರು ಇದು ಮಾಡೋದಿಲ್ಲ ಸರ್.
ಕೂಡಿಸ ಸ್ವಾಮೀಜಿಯವ್ರ ಮನೆ ಒಂದಿಷ್ಟು ಕೊಡ್ತಾರೆ, ಒಂದು ಇಲ್ಲಿ ಕಲ್ಕಂದವ್ರ ಮನೆ ಒಂದು, ಮಡಿವಾಳದವ್ರ ಮನೆ ಒಂದು ಕೊಡಿಸ್ತಾರೆ, ಮತ್ತೆ ಆಚಾರ್ಯ ಈಗೇನು ಗಣಪತಿ ಮಾಡ್ತಾರೆ ಅವ್ರ ಮನೆ ಒಂದು ಕೊಡಿಸ್ತಾರೆ.
ಹಾ ಸರ್. ಹಾ ಸರ್. ಹಾ ಹಾ ಹೌದು.
ಟೋಟಲ್ ನಾಲ್ಕೇ ಗಣಪತಿ.
ಇಡೀ ಊರಲ್ಲಿ ಐದೇ ಐದು ಗಣಪಗಳು ಕೂಡ್ತವೆ. ಆ ಐದೂ ಗಣಪತಿಗಳನ್ನ ಊರ ಜನ ಅಷ್ಟೇ ಪ್ರೀತಿಯಿಂದ ಮೆರವಣಿಗೆ ಮಾಡ್ತಾರೆ.
ಹೆಣ್ಮಕ್ಳೇನು ಕೊಟ್ಟಿರ್ತೀವ್ರು ಬೇರೆ ಊರು, ಅವರೆಲ್ಲ ಗಂಡ ಹೆಂಡತಿ ಮಕ್ಕಳು ಸಮೇತವಾಗಿ ಬಂದು ಬೆಂಗಳೂರು ಇರ್ಲಿ, ಪುಣೆ ಇರ್ಲಿ, ಬಾಂಬೆ ಇರ್ಲಿ, ಎಲ್ಲೇ ಇದ್ರು ಕೂಡ ಅವ್ರು ಬರ್ತಾರೆ.
ಹಾ ಸರ್.
ಮತ್ತೆ ಅವ್ರ ಜೊತೆಯಲ್ಲಿ ಅವರೆಲ್ಲ ಬೀಗದ ನೆಂಟರು ಎಲ್ಲಾನು ಬರ್ತಾರೆ. ಮತ್ತೆ ಸುತ್ತಮುತ್ತಿನ ಎಲ್ಲ ಹಳ್ಳಿಯವರು ನಮ್ಮ ಗಣಪತಿ ವಿಶೇಷತೆ ಇದು ಅಂತ ಹೇಳಿ ಹತ್ತಿ ದಿನ ಮತ್ತು ಗಣಪತಿ ಹಾಕೋ ದಿನ ಎರಡು ದಿನ ವಿಶೇಷತೆ ಇಲ್ಲಿ ಜನ ಇರ್ತಾರೆ.
ಅದು ಊರ ಹಬ್ಬಕ್ಕೆ ಹೆಣ್ಮಕ್ಳು ಅವ್ರಿಗೆ ಹೆಂಗ್ ಬರ್ತಾರೆ ಆ ತರ.
ಹಾ, ಆ ಥರ ಬರ್ತದೆ.
ಸರಿ ಸರ್. ಅಂತ ಯಾವ್ದಾದ್ರು ಕತೆಗಳು ಅಂದ್ರೆ ಪವಾಡಗಳು ಆ ಥರದ್ದು ಏನಾದ್ರು ನಡೆದಿರೋದು ಏನಾದ್ರು ಇದೆಯಾ?
ಪವಾಡ ಇದೆ ಸರ್. ಯಾಕಂತಂದ್ರೆ ಇಲ್ಲಿ ಪ್ರೋಗ್ರಾಮ್ ನಡೆದಾಗ ಮಳೆ ಯೂಶ್ವಲಿ ಮಳೆಗಾಲದಲ್ಲಿ ಇದು ಬರೋದು, ಮಳೆ ವಾಸ್ತವನೇ ಪವಾಡ ನಡೆದು ಫಂಕ್ಷನ್ ಎಲ್ಲ ಸ್ವಾಮೀಜಿಯವ್ರ ಫಂಕ್ಷನ್ ನಡೆದಿತ್ತು.
ಹೌದು ಹೌದು ಸರ್. ಹಾಂ ಹಾಂ ಸರ್.
ಹನಿ ಒಂದು ಬರ್ತಾ ಬರ್ತಾನೆ ಕಟ್ಟಾಗಿಬಿಟ್ಟಿದೆ.
ಇಲ್ಲಿ ಗಣಪತಿದ ಏನದಂದ್ರಿ, ಏನ್ ಬೇಡ್ಕತ್ತಾರ ಅದಾಗ್ತದ್ರಿ. ಭಕ್ತರು ನೌಕರಿ ಇಲ್ಲಾರ್ದವ್ರಿಗೆ ನೌಕರಿ ಬೇಡ್ಕೊಂಡ್ರೆ ನೌಕರಿ ಆಗ್ಯಾವ, ಮಕ್ಳು ಇಲ್ಲಾರ್ದವ್ರಿಗೆ ಮಕ್ಳಾಗ್ಯಾವ, ಮಕ್ಳು ಮದುವೆ ಆಗ್ಲಾರ್ದವ್ರು ಮದುವೆ ಆಗ ಅಂತ ಬೇಡ್ಕೊಂಡ್ರೆ ಮದುವೆ ಆಗ್ಯಾವ. ಹಿಂಗ್ ವಿಶೇಷ ಅವ್ರಿ. ಗಣಪತಿ ಏನ್ ಬೇಡ್ಕತ್ತಾರ ಅದಾಗ್ತಾವ್ರಿ.
गुरुदेवताय गुरुकुलस्थायिने।
ಹೆಗಲ ಮೇಲೆ ತಗೊಂಡು ಹೋಗ್ತಾರೆ ವಿಶೇಷತೆ ಟ್ರ್ಯಾಕ್ಟರ್ದಲ್ಲಿ ಮತ್ತು ಇದರಲ್ಲಿ ಯಾವುದು ವ್ಯಾನಲ್ಲಿ ಒಯ್ಯಲ್ಲ, ಹೆಗಲ ಮೇಲೆ ಹೊತ್ಕೊಂಡು ಹೋಗ್ತಾರೆ.
ಹಾಂ ಇಲ್ಲ ಇಲ್ಲ. ಹಾಂ ಒಂದು ಇದು ಮಾಡಿಕೊಂಡು ಪಲ್ಲಕ್ಕಿ ಥರ ಮಾಡಿ ಮಾಡಿ ಬರ್ತಾರೆ.
ಪಲ್ಲಕ್ಕಿ ಪಲ್ಲಕ್ಕಿ ಥರ ಮಾಡ್ಕೊಂಡೆ ಹೋಗ್ತಾರೆ.
ಹಾಂ ಇದು
गुरुविक्रमाय गुह्यप्रवराय गुणवे गुणगुरवे।
ಛಾಜ ಅಂತ ಹೇಳ್ತಾರಲ್ಲ, ಹಂಗೇನ್ರ ಛಾಜಗಳು ಸರ್ ಇದು ಗಣಪತಿ ಮಾಡುವಾಗ ಯಾರ್ಯಾರ್ದಾರ?
ಮಾ ಚಾರ್ಜ ಭಾಳಷ್ಟು ಇದೆಯಲ್ಲ. ಈಗ ನಾ ಹೇಳಿದೆ ನಿಮಗೆ, ಒಂದು ಪೂಜಾರಿಗಳು ಮಣ್ಣು ತಂದು ಹಾಕ್ತಾರೆ, ಲಿಂಗಾಯತ ಸಮಾಜ ಎಲ್ಲ ಕೊಡ್ತಾರೆ, ಮತ್ತು ಸ್ವಾಮಿಗಳು ಅದು ಪೂಜೆ ಮಾಡ್ತಾರೆ, ಆಚಾರ್ಯ ಇದ್ದವರು ಅವ್ರು ಗಣಪತಿ ಮಾಡ್ತಾರೆ.
ಹಾಂ ಹಾಂ ಸರ್. ಆಯ್ತು ಸರ್, ಮಣ್ಣು. ಹಾಂ ಸರ್. ಹೌದು ಸರ್. ಓಕೆ.
ಮತ್ತು ಇವೆಲ್ಲ ಸುಣ್ಣ ಅದು ಹಚ್ಚಬೇಕಾದ್ರೆ ತಳವಾರ ಸಮಾಜದವರು ಅವರೆಲ್ಲ ಪಾಪ ಪೈಲೆ ಕೂರ್ಸೋದಿನ ಪೈಲೆ ಒಂದಿನ ಪೈಲೆನೇ ಇದೆಲ್ಲ ಸ್ವಚ್ಛ ಮಾಡಿ ಅವಕ್ಕೆಲ್ಲ ಜಾಜ ಇದು ಹಚ್ಚೋದು.
ಹಾಂ ಸರ್. ಹಾಂ ಸರ್.
ಈಗ ಪೇಟಾಗಿದೆ, ಅವಾಗೆಲ್ಲ ಕಂಬ ಕಟ್ಟಿ ಕಂಬ ಇದ್ದು ಅವರೆಲ್ಲ ಅವರೇ ಜಾಜ ಹಚ್ತಾರೆ.
ಅದೇ. ಹಾಂ ಅದೇ.
ಹಾಂ, ಆ ಥರ ಇದೆ.
ಗಣೇಶ ಹತ್ತು ದಿನ ಅಂತೂ ಎಲ್ಲರೂ ಅವತ್ತು ವಿಶೇಷತೆ.
ಹಾಂ,
ಪೂರ ಎಲ್ಲ ಊರವ್ರು ಬಂದು, ಬೇರೆ ಬೇರೆ ಊರವ್ರು ಬಂದು ಇಲ್ಲಿ ಸಕ್ಕರೆ ಹಂಚೋದು, ಏನೋ ಬೇಡ್ಕೊಂಡಿರ್ತಾರೆ ಅವ್ರು ಒಳಗಡೆ.
ಹೌದೌದು. ಹ್ಞೂ,
ಆ ಬೆನಕನಹಳ್ಳಿಯಲ್ಲಿ ಇನ್ನೊಂದು ವಿಶೇಷ ಏನಂದ್ರೆ ಅಂದ್ರೆ ಅರಿಕೆ ಅವ್ರದ್ದು ಏನಾದ್ರು ಮನೋಕಾಮನೆಗಳು ಪೂರ್ಣ ಆಗ್ಬೇಕಾಗಿತ್ತಂದ್ರೆ ನಮ್ಮಲ್ಲಿ ಸಕ್ರೆ ಅನ್ಸ್ತಾರ. ಅಂದ್ರ ಅಯ್ಯ ನಮ್ದು ನಾವ್ ಏನ್ ಬೇಡ್ಕೊಂಡಿವಿ ಅದು ಈಡೇರಿತಪ್ಪ ಅಂದ್ರ ನಿನ್ಗೆ ಐದ್ ಕಿಲ ಹತ್ತು ಕಿಲ ಕುಂಟಲ್ಲು ತರ ಸಕ್ರಿನೂ ಹಂಚ್ತಾರೆ ಇಲ್ಲಿ. ಕ್ವಿಂಟಲ್ ಗಟ್ಲೆ ಹೋಗ್ಬೋದು, ಒಂದು ಇಪ್ಪತ್ ಇಪ್ಪತ್ತೈದು ಕ್ವಿಂಟಲ್ ತನ ಸಕ್ರೆ ಭಕ್ತರು ಗಣೇಶಗೆ ಅರ್ಪಣೆ ಮಾಡ್ತಾರೆ.
ಅಂದ್ರೆ ನಮ್ಮಪ್ಪಲೇ ಮಣ್ಣಿಂದ ಗಣಪತಿ ಮಾಡಿ ಕೊಡ್ಸಲ್ಲ, ಎಲ್ಲ ರೆಡಿಮೇಡ್ ಗಣಪತಿ ಅವರು, P O P Ganapati ನಾವು ಮನೆಯಿಂದ.
ಹಾಂ, ಹೌದು ಹೌದು, P O P ಅವರು. ಇದು ಪರಿಸರ ಸ್ನೇಹಿ ಮತ್ತು ಭಾವೈಕ್ಯತೆಗೆ ಏಕತೆ, ಎಲ್ಲರೂ ಊರ್ ಜನ ಎಲ್ಲ ಸೇರ್ಕೊಂಡು ನಾವು ಮಾಡ್ತಾ ಇದ್ವಿ.
ಹಾಂ, ಭಾವೈಕ್ಯತೆ ಹಾಂ ಸೇರಿಸ್ಕೊಂಡು ಮಾಡ್ತಾರೆ.
ವಿವರಣೆ ಕೊಟ್ರಿ, ಇದು ನಾಡ ಜನರಿಗೆಲ್ಲ ತಲುಪಲಿ.
ಹೌದು ಹೌದು
ಆ್ಯಕ್ಚುಲಿ ನಾವು ಏನು ಗಣೇಶ ಚತುರ್ಥಿ ಏನು ಶುರುವಾಯಿತು, ಅದರ ಹಿನ್ನೆಲೆಯನ್ನು ನಾವು ತಡಕಿ ಹಾಕಿದಾಗ ಸ್ವಾತಂತ್ರ್ಯ ಹೋರಾಟದ ಸಲುವಾಗಿ ಜನರನ್ನೆಲ್ಲ ಒಗ್ಗೂಡಿಸಲಿಕ್ಕಾಗಿಯೇ ನಮ್ಮ ಲೋಕಮಾನ್ಯ ತಿಲಕ್ ಅವರು ಗಲ್ಲಿ ಗಲ್ಲಿಗಳಲ್ಲಿ ಕೂಡಿಸುವ ಒಂದು ಪ್ರಯತ್ನ ಮಾಡಿದ್ರು.
ಹೌದು ಹಾಂ ತಿಲಕರು.
ಅದು ನಾವು ತೀರಾ ಇತ್ತೀಚಿನಲ್ಲಿ ಅಂದರೆ ಒಂದು ಎಪ್ಪತ್ತೈದು ಎಂಬತ್ತು ವರ್ಷಗಳ ಈಚೆ ಹಿಂದಿನ ಒಂದು ಕತೆ ಅಂತ ಹೇಳ್ತೀವಿ. ಆದರೆ ಇಲ್ಲಿ ಮೂರ್ನೂರು ವರ್ಷಗಳಿಂದಲೂ ಊರ ಜನರೆಲ್ಲರೂ ಒಟ್ಟಾಗಿಸಲು ಇಂಥದ್ದೊಂದು ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಳ್ತಾ ಇದ್ರು.
ಹಾಂ.
ಊರ ಒಂದು ಹಬ್ಬದಂತೆ ಇದನ್ನು ಆಚರಿಸ್ತಾ ಇದ್ರು. ಅದನ್ನು ಇಂದಿಗೂ ಇಂದಿನ ಪೀಳಿಗೆಯವರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇದೇ ರೀತಿ ಮುಂದೆಯೂ ಸಹ ಸಾಗಲಿ. ಎಲ್ಲರೂ ಒಂದಾಗಿ ಈ ರೀತಿಯ ಹಬ್ಬಗಳನ್ನು ನಾವು ನಾವು ನಮ್ಮ ನಮ್ಮ ಹಳ್ಳಿಗಳಲ್ಲಿ, ನಮ್ಮ ನಮ್ಮ ಗಲ್ಲಿಗಳಲ್ಲಿ ಈ ರೀತಿ ಆಚರಿಸಬೇಕು. ಯಾಕಂದ್ರೆ ಕೆಲವೊಂದು ಕಡೆ ನಗರಗಳಲ್ಲೆಲ್ಲ ನಾವು ಹೇಗೆ ನೋಡ್ತಾ ಇದೀವಿ ಅಂದ್ರೆ ಕಾಂಪಿಟೇಷನ್ ತರ ಮಾಡ್ತಾರೆ. ಏ ಅವ್ರು ಆ ಡಿ ಜೆ ಹಚ್ಚಾರ, ನಾವು ಈ ಡಿ ಜೆ ಹಚ್ಚಮ್, ಪಕ್ಕ ಪಕ್ಕ ಗಲ್ಲಿಯಲ್ಲೇ ಇರುತ್ತೆ. ಆದ್ರೆ ಆ ಥರ ಕಾಂಪಿಟೇಷನ್ ಇರುತ್ತೆ. ಅದನ್ನೆಲ್ಲ ಬಿಟ್ಟು ಐಕ್ಯತೆಯಿಂದ ಒಂದೇ ಒಂದು ಗಣೇಶನನ್ನು ಕೂರಿಸಿ ಅದನ್ನ ಪರಿಸರ ಸ್ನೇಹಿಯಾಗಿ ಮಾಡಿ, ಮತ್ತೆ ಅದನ್ನು ನೋಡಿ ಎಷ್ಟು ಚೆನ್ನಾಗಿ ಅಂದ್ರೆ ನಮ್ಮ ಭುಜಗಳ ಮೇಲೆ ನಾವು ಹೊತ್ಕೊಂಡು ಹೋಗೋದು, ಎಲ್ಲವೂ ಒಂದು ರೀತಿಯಲ್ಲಿ ಮಾದರಿಯಾಗಿ ನಿಲ್ಲುವಂತ ಊರು.
ಇಡೀ ದೇಶದಲ್ಲಿ ನಮ್ಮಲ್ಲಿ ವಿಶೇಷತೆ ಆಗಿರ್ತದೆ. ಹಾಗಾಗಿ ಈ ಗಣಪತಿ ನೋಡಲಿಕ್ಕೆ ನಾಡಿನ ಜನತೆ ಇನ್ನೂ ಹೆಚ್ಚಿನ ರೀತಿ ಬರೀ, ಅವರಿಗೆಲ್ಲ ನಮ್ಮ ಊರಿನ ಕಡೆಯಿಂದ ಸಹಕಾರ ಇರುತ್ತೆ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
Thank you sir. ಸತತ ಇಪ್ಪತ್ತೊಂದು ದಿನಗಳ ನಂತರ ಗಣೇಶ ಬೆಳೆದು ಒಂದು ಹಂತಕ್ಕೆ ನಿಲ್ತಾನೆ. ಒಂದು ದಿವಸ ಬಂದಿರತಕ್ಕಂಥ ಗಣೇಶ ಒಂದು ದಿನ ಹೊರಡಲೇಬೇಕು. ಅದನ್ನೇ ನಾವು ವಿಸರ್ಜನೆ ಅಂತ ಕರಿತೀವಿ. ಆ ಗಣೇಶನ ವಿಸರ್ಜನಾ ತಾಣವೇ ಇದು.
ॐ गङ्गणपतये नमो नमः। श्रीसिद्धिविनायक नमो नमः। अष्टविनायक नमो नमः। गणपति बाप्पा मोरया।